ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಸ್ನೇಹಿತರೆ, ಇವತ್ತು ಬಂದು ಸೋಮವಾರ. ಮಕ್ಕಳೆಲ್ಲ ಕಾಲೇಜು ಸ್ಕೂಲ್ಗೆ ಹೋಗಿದ್ದಾಯಿತು, ಪೂಜೆ ಕೂಡ ಆಯಿತು, ಕೆಲಸ ಕೂಡ ಮುಗೀತು. ಇನ್ನೇನಿದ್ರು ಅಡುಗೆ ಕೆಲಸ ಮಾಡಬೇಕು. ಇವತ್ತು ಒತ್ತು ಶಾವಿಗೆನ ಮಾಡೋಣ ಮನೇಲಿ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ತುಂಬ ದಿವಸ ಆಗಿತ್ತು, ಮಕ್ಳಿಗೆ ಕೂಡ ತುಂಬ ಇಷ್ಟ. ಕಾಯಲ್ಲಿ ಮಾಡೋದನ್ನು ತೋರಿಸಿದ್ದೀನಿ, ಹೇಗೆಲ್ಲ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಕೂಡ ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನನ್ನ ವೀಡಿಯೋಸ್ನ ನೀವು ಈಸಿಯಾಗಿ ನೋಡ್ಬೋದು. ಸ್ನೇಹಿತರೆ, ಬೆಳಗ್ಗೆ ಟೊಮೊಟೊ ಬಾತು, ಮೊಸರು ಬಜ್ಜಿ ಮಾಡಿದ್ದೆ ತಿಂಡಿಗೆ. ನನಗೆ ಏನೇನು ತೊಗೊಂಡೆ, ಇವತ್ತು ಬೆಳಗ್ಗೆ ಎಲ್ಲ ಏನೇನು ಕೆಲಸ ಇತ್ತು, ಏನೇನೆಲ್ಲ ಜ್ಯೂಸನ್ನ ತೊಗೊಂಡೆ, ಇದನ್ನೆಲ್ಲ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಬನ್ನಿ. ಬೆಳಗ್ಗೆ ಯಥಾ ಪ್ರಕಾರ ನನ್ನ ಮಾಮೂಲಿ ಕೆಲಸಗಳು. ರೋಹಿತ್ಗೆ ತಿಂಡಿ ಮಾಡಿ ಕಳಿಸಿದ್ದಾಯಿತು, ಹೇಳಿದ್ನೆಲ್ಲ ಟೊಮೊಟೊ ಬಾತು. ಅವನು ಹೋಗಿದ ತಕ್ಷಣ ಸುಜಿತ್ಗೆ ಹಾಲು ಕೊಟ್ಟು, ಅವನು ಏನಾದರೂ ಒಂದೊಂದು ಸಲ ಕಲರಿಂಗ್ ಮಾಡ್ತಿರ್ತಾನೆ, ಒಂದೊಂದು ಸಲ ಮೊಬೈಲ್ ನೋಡ್ತಿರ್ತಾನೆ, ಒಂದೊಂದು ಸಲ ಸೈಕಲ್ ಹೊಡಿತಿರ್ತಾನೆ, ಏನಾದರೂ ಮಾಡ್ತಾ ಇರ್ತಾನೆ. ನನ್ನ ಪಾಡಿಗೆ ನಾನು ಒಂದು ಹಾಫ್ ಆನ್ ಅವರು ನಾನು ಎಕ್ಸಸೈಸ್ಗಳನ್ನ ಮಾಡ್ಕೊತೀನಿ. ಒಂದು ಅರ್ಧ ಗಂಟೆ ಅಷ್ಟೇ ಟೈಮ್ ಸಿಗೋದು, ಪ್ರತಿನಿತ್ಯ ಇದ್ದೇ ಇರುತ್ತೆ. ಬಟ್ ವೆಯ್ಟ್ ಇಳಿಸ್ಬೇಕು ಅಂತ ಇಂಟೆನ್ಷನ್ ನಂದಲ್ಲ, ಆರೋಗ್ಯದ ದೃಷ್ಟಿಯಿಂದ ನಾನು ಪ್ರತಿನಿತ್ಯ ಒಂದು ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡ್ಕೋತೀನಿ. ಇಲ್ಲ ಅಂದರೆ ನನಗೆ ಬ್ಯಾಕ್ ಪೇಯ್ನು, ಕಾಲು ನೋವು ಇದೆಲ್ಲ ಶುರುವಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು ಹಾಫ್ ಆನ್ ಅವರು ಸ್ಟ್ರೆಚಸ್ಗಳನ್ನ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡೋದ್ರಿಂದ ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನು, ಆಲ್ಮೋಸ್ಟು ಸಿಸೇರಿಯನ್ ಆಗಿರುವಂಥ ಎಲ್ಲ ಮಹಿಳೆಯರಿಗೂ ಬ್ಯಾಕ್ ಪೇಯ್ನ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಯಾಕೆ ಬ್ಯಾಕ್ ಪೇಯ್ನ್ ಇಲ್ಲ ಅಂತಂದರೆ, ನಾನು ವರ್ಕೌಟ್ ಎಕ್ಸಸೈಸ್ ಮಾಡೋದ್ರಿಂದ ನನಗೆ ಬ್ಯಾಕ್ ಪೇಯ್ನು ನನಗೆ ಕಂಟ್ರೋಲ್ ಆಗಿದೆ ಅಂತಲೇ ಹೇಳ್ಬಹುದು. ಆರೋಗ್ಯ ದೃಷ್ಟಿಯಿಂದ ನಾನು ವರ್ಕೌಟ್ನ ಮಾಡ್ತೀನಿ. ವೆಯ್ಟು ಇಂಟೆನ್ಷನ್ನು ಮೇಯ್ನ್ ಆಗಿಲ್ಲ, ಆರೋಗ್ಯಕ್ಕೋಸ್ಕರ. ಮತ್ತು ನನ್ನ ಪೀರಿಯಡ್ ಕೂಡ ಎಕ್ಸಸೈಸ್ ನಿಲ್ಲಿಸ್ಬಿಟ್ಟೆ ಅಂತ ಅಂದರೆ ರೆಗ್ಯುಲರಾಗಿ ನನ್ನ ಪೀರಿಯಡ್ ಬರೋದಿಲ್ಲ. ಎಕ್ಸಸೈಸ್ನ ಮಾಡ್ತಾಯಿದ್ರೆ ರೆಗ್ಯುಲರಾಗಿ ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನಾನು ಎಕ್ಸಸೈಸ್ನ ಮಾಡ್ಕೊತೀನಿ. ಎಲ್ಲ ಮಹಿಳೆಯರು ಅಷ್ಟೇ, ತಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಸ್ವಲ್ಪನಾರು ನಿಮಗೆ ನೀವು ಟೈಮ್ ಕೊಟ್ಕೊಳ್ಳಿ. ಎಕ್ಸಸೈಸ್ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದು ಅಂತ ಹೇಳ್ತೀನಿ.
ಯಾಕೆಂದರೆ ಗಂಡ, ಮಕ್ಕಳು, ಮನೆ ಕೆಲಸ ಇದ್ರ ನಡುವೆ ನಮಗೆ ನಾವು ಕೇರ್ ಮಾಡ್ಕೊಳ್ಳೋದನ್ನು ಮರೆತು ಬಿಡ್ತೀವಿ ಎಲ್ಲ ಹೆಣ್ಮಕ್ಳು ಅಷ್ಟೇ. ಹಾಗಾಗಿ ನಮಗೆ ಅಂತ ಒಂದಿಷ್ಟು ಟೈಮ್ನ ಎತ್ತಿಟ್ಕೊಳ್ಳಿ, ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಬೆಟ್ಟದ ನೆಲ್ಲಿಕಾಯಿ ಖಾಲಿ ಆಗಿಬಿಟ್ಟಿತ್ತು, ಜ್ಯೂಸನ್ನ ತೊಗೊಳ್ಳೋಣ ಅಂತಂದರೆ, ಹಾಗಾಗಿ ಇವತ್ತು ABC ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಯಾವುದು ಸಿಗುತ್ತೆ ಅದನ್ನು ತರಕಾರಿ ಜ್ಯೂಸನ್ನ ಮಾಡ್ಕೊತೀನಿ ಸ್ನೇಹಿತರೆ. ಇದನ್ನೇ ತರಬೇಕು, ಓಟ್ಸ್ ತರಬೇಕು, ಅದು ತರಬೇಕು, ಇದು ತರಬೇಕು, ಯಾವ ಥರದ್ದು ಇಲ್ಲ. ಮನೇಲಿ ಏನು ತರಕಾರಿ ಇರುತ್ತೆ ಅದನ್ನು ಹಾಕ್ಕೊಂಡು ಕುಡಿತಾ ಇರೋದಷ್ಟೇ. ಇವಾಗ ಫಾಸ್ಟಾಗಿ ಹಚ್ಕೋತಾ ಇದ್ದೀನಿ, ಯಾಕೆಂದರೆ ಟೈಮ್ ಆಲ್ರೆಡಿ 8:30, ಹಾಫ್ ಆನ್ ಅವರ್ ನಾನು ಎಕ್ಸಸೈಸ್ ಮುಗೀತು. ಇವಾಗ ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ ಜೊತೆಗೆ ಇವಾಗ ಆರೆಂಜ್ ಸೀಸನ್ ಅಲ್ವಾ, ನೀವು ಯಾವುದೇ ಬೇಕಾದರೂ ಹಾಕ್ಕೋಬೋದು. ಆಪಲ್ ಹಾಕ್ಕೋಬೋದು ಇದ್ರ ಜೊತೆ, ಇಲ್ಲ ಅಂತಂದರೆ ಪೈನಾಪಲ್ ಹಾಕ್ಕೋಬೋದು. ಅಥವಾ ಇವಾಗ ಆರೆಂಜು ಸೀಸನ್ ಸ್ಟಾರ್ಟ್ ಆಗಿದೆಯಲ್ವಾ, ಹಾಗಾಗಿ ನಾನು ಒಂದು 3-4 ಪೀಸಷ್ಟು ಆರೆಂಜನ್ನ ಹಾಕ್ಕೊಂಡು ಇದ್ರ ಜೊತೆಗೆ ಕರಿಬೇವು ಎಲೆ ಏನು ಬೇಕಾದರೂ ಹಾಕ್ಕೋಬೋದು, ನಿಂಬೆ ಹಣ್ಣಿನ ಜ್ಯೂಸು ಏನಾದರೂ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಗ್ಲಾಸು ವಾರಕ್ಕೆ ಒಂದು ಬಾರಿನಾದರೂ ಈ ಜ್ಯೂಸನ್ನ ನಾನು ತೊಗೋತೀನಿ. ಇದನ್ನು ರುಬ್ಬಿಕೊಂಡು ಫಿಲ್ಟ್ರ್ ಮಾಡಿಕೊಂಡು ಒಂದು ಗ್ಲಾಸು ಜ್ಯೂಸನ್ನ ತೊಗೊಂಡು ನನ್ನ ಕೆಲಸನ ಶುರು ಮಾಡ್ತೀನಿ ಮತ್ತೆ. ಏಕೆಂದರೆ ನನಗೆ ಇವಾಗ ಬೆಳಗ್ಗೆ ಇರುವಂತಹ ಗಡಿಬಿಡಿ ಕೆಲಸನಲ್ಲಿ ನನಗೆ ತಿಂಡಿ ತಿನ್ನೋವಷ್ಟು ಟೈಮ್ ಇರಲ್ಲ, ಜೊತೆಗೆ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ನನಗೆ ಹೊಟ್ಟೆ ಹಶುವನ್ನ ಏನಾದರೂ ಮಾಡಿ ಕಂಟ್ರೋಲ್ ಮಾಡಬೇಕಲ್ವ, ಯಾವಾಗಲೂ ಬರೀ ನೀರೇ ಕುಡಿಯೋಕ್ಕಾಗಲ್ಲ. ಹಾಗಾಗಿ ಈ ಥರ ಜ್ಯೂಸನ್ನ ತೊಗೊಂಡ್ರೆ ನಾನು ಹೇಳೋದು ಅಂತ ಅಲ್ಲ, ಎಲ್ಲರೂ ಹೇಳೋದು ಕೂಡ, ಹಣ್ಣನ್ನು ಹಾಗೆ ಕಚ್ಚಿ ತಿನ್ನಬೇಕಂತೆ, ತರಕಾರಿಗಳನ್ನ ರುಬ್ಬಿ ಕುಡಿಬೇಕು. ಯಾಕೆಂದರೆ ಅದರಲ್ಲಿರುವಂಥ ಪ್ರೋಟೀನು, ವಿಟಮಿನ್ಸು, ಅದರಲ್ಲಿರುವಂಥ ಸತ್ವಗಳೆಲ್ಲವೂ ಕೂಡ ನಮ್ಮ ಬಾಡಿಗೆ ಹೋಗಬೇಕಲ್ವ. ಹಾಗಾಗಿ ಪ್ರತಿನಿತ್ಯ ಯಾವುದಾದ್ರು ಒಂದು ಫ್ರೂಟ್ಸ್ನ ಖಂಡಿತವಾಗಿಯೂ ಸೇವಿಸಿ. ಇದಾದ ನಂತರ ನಾನು ಒಂದು ಹಾಫ್ ಆನ್ ಅವರ್ ಬಿಟ್ಟು ಒಂದು ಬೌಲಷ್ಟು ಪಪ್ಪಾಯನ ತೊಗೊಂಡೆ. ಪಪ್ಪಾಯ ಆದಮೇಲೆ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಸಾಂಬಾರು ಮಾಡಿಟ್ಟಿದ್ದೀನಿ, ಪಡವಲಕಾಯಿ ಸಾಂಬಾರು ಇವತ್ತು. ಜೊತೆಗೆ ಇವತ್ತು ಮುದ್ದೆ ಏನು ಮಾಡ್ತಾಯಿಲ್ಲ. ಇದೇನು ತೋರಿಸ್ತಾ ಇದ್ದೀನಿ ಅಂತಂದರೆ, ಕಾಯಲ್ಲಿ ಮಾಡ್ಕೋತಾ ಇದ್ದೀನಿ ಇವತ್ತು. ಒತ್ತು ಶಾವಿಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿರುತ್ತೆ, ಒಂದಕ್ಕೊಂದು ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. 1-2 ಸ್ಪೂನಷ್ಟು ಗಸಗಸೆ, 1 ಸ್ಪೂನಷ್ಟು ಬಿಳಿ ಎಳ್ಳು, ಸ್ವಲ್ಪ ಒಂದು 4 ಏಲಕ್ಕಿ ಮತ್ತು ಜೊತೆಗೆ ಒಣಶುಂಠಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ ಚಿಟಪಟ ಅಂತ ಸಿಡಿಯೋವರೆಗೂ. ಒಂದು ತೆಂಗಿನಕಾಯಿ ಫುಲ್ ತೊಗೊಂಡಿದ್ದೀನಿ, ಅದ್ರ ಜೊತೆ ಅದನ್ನೆಲ್ಲ ಹುರಿದಿರೋದನ್ನೆಲ್ಲ ಹಾಕ್ಕೊಂಡು ಜೊತೆಗೆ ಒಂದು 4 ಸ್ಪೂನಷ್ಟು ಕಡಲೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಮುಂಚಿತವಾಗಿಯೇ ಜಾಸ್ತಿ ನೀರು ಹಾಕೋಬಿಡಿ, ಸ್ವಲ್ಪ ಹಾಕ್ಕೊಳ್ಳಿ. ಏಕೆಂದರೆ ಕಾಯಾಲಿಗೆ ನಾವು ಮೊದಲೇ ಒಂದಷ್ಟು ನೀರು ಹಾಕಿ ರುಬ್ಬಿಬಿಟ್ರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ ನೋಡಿ. ಮುಂಚಿತವಾಗಿ ಜಾಸ್ತಿ ನೀರು ಹಾಕಿ ರುಬ್ಬಬಾರ್ದು ನೋಡಿ. ಈ ಹದದಲ್ಲಿ ನುಣುಪಾಗಿ ಪೇಸ್ಟ್ ಥರ ಇರಬೇಕು, ಹಾಗೆ ರುಬ್ಕೋಬೇಕಾಗತ್ತೆ. ಇನ್ನು ಬೆಲ್ಲನ ಕುಟ್ಟಿಟ್ಕೊಂಡಿದ್ದೀನಿ. ಬೆಲ್ಲದಲ್ಲಿ ಏನಾದರೂ ಡಸ್ಟ್ ಇತ್ತು ಅಂತ ಅಂದರೆ ನೀವು ಅದನ್ನು ಸ್ವಲ್ಪ ನೀರು ಹಾಕಿ ಕರಗಿಸಿ ಶೋಧಿಸಿ ಹಾಕೋಬೋದು. ಇಲ್ಲ ಅಂತ ಅಂದರೆ ಚೆನ್ನಾಗಿದೆ ಫಿಲ್ಟ್ರ್ ಆಗಿರೋದನ್ನು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ನಾನು ಹಾಗೆ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿ ಜಾರನ್ನ ತೊಳೆದಿರೋ ಅಂಥ ನೀರನ್ನೆಲ್ಲ ಹಾಕೋತಾ ಇದ್ದೀನಿ ಇದಕ್ಕೆ. ತುಂಬಾ ಚೆನ್ನಾಗಿರುತ್ತೆ.
ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬದಲ್ಲಿ ಇದನ್ನು ಮಾಡ್ತೀವಿ. ಯಾಕೋ ತಿನ್ನಬೇಕು ಅನ್ನಿಸ್ತಿತ್ತು, ಮಕ್ಕಳು ಕೂಡ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಹೇಗೂ ಮಾಡ್ತಾಯಿದ್ದೀನಿ ಅಂತ ನಿಮಗೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಬಹಳ ಚೆನ್ನಾಗಿ ಬರುತ್ತೆ. ನಾನು ತೋರಿಸುವಂತಹ ಮೆಥಡಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕಾಯಿ ಹಾಲು ನಮ್ಮ ಸೈಡಲ್ಲಿ ಕೆಲವು ಕಡೆ ಕುದಿಸೋದಿಲ್ಲ, ಬಟ್ ನಮ್ಮ ಕಡೆ ಕುದಿಸ್ತೀವಿ. ನಮಗೆ ಹಸಿದು ತಿಂದು ಅಭ್ಯಾಸ ಇಲ್ಲ. ನಮ್ಮ ಸೈಡಲ್ಲೆಲ್ಲ, ಅಮ್ಮ ಮನೆ ಸೈಡಲ್ಲೆಲ್ಲ ಸ್ವಲ್ಪ ಕಾಯಿ ಹಾಲನ್ನ ಕುದಿಸ್ತೀವಿ. ಇವಾಗ ಬೆಲ್ಲ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಕಾಯಿ ಹಾಲು ರೆಡಿ ಆಯಿತು, ಜೊತೆಗೆ ಪೂಜೆ ಕೂಡ ಆಯಿತು.
2 ಗಂಟೆವರೆಗೂ ಇತ್ತು ಸುಜಿತ್ ಸ್ಕೂಲಲ್ಲಿ.
ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿದ್ದಾಯಿತು.
ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ಮತ್ತು ಕಪಲ್ಸ್ಗೂ, ಅಪ್ಪ ಅಮ್ಮ ಇಬ್ರಿಗೂ ಲಾಸ್ಟ್ನಲ್ಲಿ ಕಪಲ್ಸ್ಗೆ ಒಂದು ಗೇಮ್ ಇಟ್ಟಿದ್ರು. ಬಟ್ ಏನಾಯಿತು ಅಂದರೆ ನಮ್ಮ ಮನೆಯವ್ರು ಬಂದಿರಲಿಲ್ಲ, ಬಂದರು ಅದನ್ನು ಮನೆಯವ್ರ ಕೈಲಿ ಆಡೋಕ್ಕಾಗ್ತಿರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಒಂಚೂರು ಬೇಜಾರಾಯಿತು. ಯಾಕೆ ಅಂದರೆ ಈ ಥರದ್ದೆಲ್ಲ ಪಾರ್ಟಿಸಿಪೇಟ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ಸ್ಕೂಲು ಕಾಲೇಜ್ಗಳಲ್ಲೆಲ್ಲ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಫಸ್ಟು ನಾನು ಇರ್ತಿದ್ದೆ. ಈಗಲೂ ಅಷ್ಟೇ ಅದೇ ಮೈಂಡ್ ಇದೆ. ಏನಾದರೂ ಈ ಥರ cultural activities, sports, running race first ಇರ್ತಿದ್ದೆ ನಾನು. ಈ ಥರದ್ದೆಲ್ಲ ಇಷ್ಟ. ಬಟ್ಟು ಮನೆಯವ್ರನ್ನ ನೆನೆಸ್ಕೊಂಡು ಸ್ವಲ್ಪ ಬೇಜಾರಾಯಿತು ಆ ಟೈಮಲ್ಲಿ. ಮನೆಯವರು ಇದ್ದಿದ್ದರೆ ನಾವು ಗೇಮ್ ಆಡ್ಬೋದಿತ್ತಲ್ವ ಇಬ್ಬರೂ ಅಂತ ಎಲ್ಲೋ ಒಂದು ಕಡೆ ಅನ್ನಿಸ್ತು. ಬಟ್ ಎಲ್ಲ ಕಪಲ್ಸು ಬಂದಿರಲಿಲ್ಲ, ಎಲ್ಲೋ ಒಂದು 10 ಜನ ಬಂದಿದ್ದರು ಕಪಲ್ಸು. ಮಿಕ್ದವರೆಲ್ಲ ಒಬ್ಬರು ತಂದೆ ಬಂದಿದ್ದರು, ಕೆಲವರು ತಾಯಂದಿರು ಬಂದಿದ್ದರು ಅಷ್ಟೇ. ಎಲ್ಲ ಜೋಡಿನೇ ಬಂದಿರಲಿಲ್ಲ. ಸೊ ಎಲ್ಲರೂ ಕೆಲವರು ಯಾರೂ ಬಂದಿರಲಿಲ್ಲಲ್ಲ, ಸುಮ್ಮನೆ ಕೂತಿದ್ರು. ಅವ್ರ ಜೊತೆ ನಾನು ಸುಮ್ಮನೆ ಕೂತಿದ್ದೆ. ಹೋಗಲಿ, ಸುಜಿತ್ 2 ಗೇಮೇ ಇಟ್ಟಿದ್ದು, 2 ಗೇಮಲ್ಲೂ ವಿನ್ ಆಗಿದ್ದಾನೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆದರೆ ಬೇಜಾರು ಒಂದೇನು ಅಂದರೆ ನಾನು ಯಾವುದನ್ನೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಅನ್ನಿಸ್ತಾ ಇತ್ತು, ಮನೆಯವ್ರ ಫೋನಾದರೂ ತೊಗೊಂಡೋಗಿದ್ರೆ ವೀಡಿಯೋ ಮಾಡ್ಬೋದಾಗಿತ್ತಲ್ವ ಸುಜಿತ್ನ ಅಂತ ಅನ್ನಿಸ್ತಿತ್ತು. ಬಟ್ ಮನೆಯವ್ರಿಗೆ ಯಾವಾಗಲೂ ಕಾಲ್ಗಳು ಬರ್ತಾನೆ ಇರ್ತವೆ, ಅದಕ್ಕೋಸ್ಕರ ಅವರು ತೊಗೊಂಡು ಹೋಗಿರಲಿಲ್ಲ. ಇಷ್ಟ ಆಯಿತು. ಸೋಮವಾರ ಯಾವುದೇ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂತ ಅಂದರೆ, ಸಾರಿ, ಭಾನುವಾರ ಇದ್ದಿದ್ದು ಗೇಮು, ಅವ್ರದ್ದು ಸ್ಪೋರ್ಟ್ಸ್ ಡೇ ಎಲ್ಲ ಇದ್ದಿದ್ದು ಸಂಡೇ. ಇವತ್ತು ಮಂಡೇ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಎಲ್ಲ ಫಿಕ್ಸ್ ಆಗಿತ್ತು. ಅಂದರೆ ಡ್ರೈವರ್ಗೆಲ್ಲ ಹೇಳಿ ಎಲ್ಲ ಫಿಕ್ಸ್ ಆಗಿತ್ತು. ಸ್ವಲ್ಪ ಏನು ಅಂದರೆ ಈ ಸಂಕಷ್ಟಹರ ಚತುರ್ಥಿ ದಿವಸ ಪೂರ್ತಿ ನಾನು ಉಪವಾಸ ಮಾಡಿದ್ನಲ್ವ, ಒಂದು ದಿವಸ ಉಪವಾಸ ಮಾಡಿದ್ರೆ ನಾನು 4-5 ದಿವಸ ತಿಂಗಳೆಲ್ಲ ರೆಸ್ಟ್ ಮಾಡ್ಬೇಕು, ಹಂಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸುಜಿತ್ಗೆ ಸ್ಪೋರ್ಟ್ಸ್ ಇದ್ದಿದ್ದರಿಂದ ಏನು ತಿಂದೋಗೋಕ್ಕೂ ಆಗಲಿಲ್ಲ ನನಗೆ. ಹಂಗೆ ಹೋಗ್ಬಿಟ್ಟಿದ್ದೆ, ಅರ್ಧಂಬರ್ಧ ತಿಂದು ಹೊಟ್ಟೆ ಹಸ್ವಾಗ್ತಿತ್ತಾ, ಬರೋ ಅಷ್ಟ್ರಲ್ಲಿ ಫುಲ್ಲು ತಲೆನೋವು. ಇವತ್ತು ಹೋಗೋದಕ್ಕೆ ಕಾರ್ ಕ್ಲೀನ್ ಮಾಡ್ದಲೆ ಎಲ್ಲೂ ನಾವು ಕಾರ್ನೇ ಎತ್ತಲ್ಲ. ಕಾರ್ ಕ್ಲೀನ್ ಮಾಡು ಅಂತಿದ್ದಾರೆ, ನನ್ನ ಕೈಲಿ ಆಗ್ತಾಯಿಲ್ಲ. ಇಲ್ಲಪ್ಪ ನನ್ನ ಕೈಲಿ ಆಗ್ತಾಯಿಲ್ಲ, ಇನ್ನೊಂದು ಸಲ ಹೋಗೋಣ ಅಂತಂದ್ವಿ. ತಿರ್ಗಾ ನಮ್ಮ ಮನೆಯವರು ಫೋನ್ ಮಾಡಿ ಡ್ರೈವರ್ಗೆ ಬೇಡ ಇನ್ನೊಂದು ದಿವಸ ಹೋಗೋಣ ಅಂತ ಹೇಳಿದ್ರು. ನೋಡೋಣ ಇನ್ನು ಯಾವಾಗ ಹೋಗೋಕ್ಕಾಗತ್ತೆ ಅಂದರೆ, ಎಲ್ಲಿಗೆ ಹೋಗಬೇಕಿತ್ತು ಅಂತಂದರೆ ಸುಮಾರು ಜನ ಹೆಸರನ್ನ ಕೇಳಿರ್ತೀರ, ಬಾಣದ ದೇವರು ಅಂತ ಕೇಳಿರ್ತೀರಲ್ಲ, ಬಾಣದ ರಂಗನಾಥ ಅಂತ. ಅಲ್ಲಿಗೆ ಹೋಗಬೇಕಿತ್ತು. ಅಂದರೆ ಅತ್ತೆ ಇದನ್ನೆಲ್ಲ ನಡೆಸಿದಾರೆ, ಅಂದರೆ ಹೋಗಿ ಬರ್ತಾ ಇರೋರು ಯಾವಾಗಲೂ, ವರ್ಷಕ್ಕೆ 2 ವರ್ಷಕ್ಕೆ ಈ ಥರ ಎಲ್ಲ. ಆಮೇಲೆ ಮೇಯ್ನಾಗಿ ನಾವು ಹೋಗಬೇಕಾಗಿದ್ದು ಚಿಕ್ಕನಾಯಕನಹಳ್ಳಿ ಹತ್ರ ಶೆಟ್ಟಿಕೆರೆ ಅಂತ ಇದೆ, ಶೆಟ್ಟಿಕೆರೆ ಅಮ್ಮ ಅಂತ, ಅಲ್ಲಿಗೆ ಹೋಗಬೇಕಿತ್ತು. ಯಾಕೆಂದರೆ ನಮ್ಮ ಮನೆಯವ್ರಿಗೆ ಯಾಕೋ ಕನಸಲ್ಲಿ ತುಂಬ ಕಾಣಿಸ್ತಿತ್ತಂತೆ, ಅದಕ್ಕೆ ಹೋಗಬೇಕು ಅಂತ ಅಂತಾಯಿದ್ರು. ನೋಡೋಣ, ನೆಕ್ಸ್ಟ್ ವೀಕ್ ಏನಾದರೂ ಹೋಗೋಣ, ಪೀರಿಯಡ್ ಏನಾದರೂ ಬರಲಿಲ್ಲ ಅಂತಂದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ದೇವಸ್ಥಾನ ಕಿತ್ತಾಕಿದ್ದಾರೆ ಮೇಯ್ನು, ಮತ್ತು ಅರ್ಚಕರೆಲ್ಲ ಬೆಳಗ್ಗೆನೇ ಪೂಜೆ ಮುಗಿಸೋಗಿರ್ತಾರೆ. ಅಷ್ಟು ಬೇಗ ಇಲ್ಲಿಂದ ದೂರ ಹೋಗೋದಕ್ಕಾಗಲ್ಲ. ನೋಡೋಣ ನೆಕ್ಸ್ಟು ಯಾವಾಗ ಹೋಗೋಕ್ಕಾಗುತ್ತೆ. ಅಮ್ಮನೂ ಬರ್ತೀನಿ ಅಂತ ಹೇಳಿದರು. ನಮ್ಮಮ್ಮ ಸೋಮವಾರ ಬರಲ್ಲ, ಇವತ್ತು ಅಲ್ಲೇ ಪಕ್ಕದ ಮನೇಲಿ ಗೃಹ ಪ್ರವೇಶ ಇದೆ, ಬೇಕಾದವ್ರದ್ದು ಹೋಗಬೇಕು, ಬರೋಕ್ಕಾಗಲ್ಲ ಅಂತಂದ್ರು ಅಮ್ಮ. ಸರಿ ಅಂತ ನನಗೂ ಸುಸ್ತಾಗಿತ್ತಲ್ಲ ನೆನ್ನೆ, ಸುಮ್ಮನೆ ಹೋಗೋದು ಬೇಡ, ನೆಕ್ಸ್ಟ್ ಯಾವಾಗನ ಹೋಗೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ. ಬಟ್ ಅಲ್ಲಿ ಹೋದರೆ ಏನು ಅಂತಂದರೆ, ನನ್ನ ಫ್ರೆಂಡ್ ಪ್ರೇಮ ಅಂತ ಇದ್ದಾಳೆ, ಅವ್ರ ಮನೆಗೆ ಹೋಗಲೇಬೇಕು, ಇಲ್ಲ ಅಂತ ಜಗಳ ಆಡ್ತಾಳೆ ಹೋಗಲಿಲ್ಲ ಅಂತಂದರೆ. ತುಂಬ ದಿನಗಳೇ ಆಯಿತು ಭೇಟಿ ಆಗೋಕ್ಕಾಗಿಲ್ಲ. ಹೋದರೆ ನೋಡೋಣ, ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಮಾತುಕತೆ ಇಷ್ಟೇ. ಬನ್ನಿ ಇವಾಗ ಅಡುಗೆ ಮಾಡೋಣ. ಸ್ನೇಹಿತರೆ, ವೀಡಿಯೋಸ್ ಎಲ್ಲ ಏನಾದರೂ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ವ್ಯೂಸೇ ಕಡಿಮೆ ಆಗಿದೆ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕೆಲವಷ್ಟು ಜನ ವೀಡಿಯೋಸ್ನ ನೋಡೋದೇ ಇಲ್ಲ, ನೋಡಿ ನಮ್ಮ ಗುಬ್ಬಿಯಿಂದ ಮಾಡ್ತಾ ಇರುವಂತಹ ಮಹಿಳೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಹೋಗಿ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಬನ್ನಿ ಇವಾಗ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರಬೇಕು, ಅಷ್ಟು ಚೆನ್ನಾಗಿ ಬಂದಿತ್ತು ಇವತ್ತು ಒತ್ತು ಶಾವಿಗೆ.
ರೆಡಿಯಾಗಿದೆ. ಇಲ್ಲ ಅನ್ನ ಅನ್ನಕ್ಕೆ ಇಟ್ಬಿಟ್ಟು ಇವತ್ತು ಮುದ್ದೆ ಇಲ್ಲ, ಬರೀ ಅನ್ನ ಅನ್ನ ಸಾಂಬಾರು ಜೊತೆಗೆ ಒಂದು ಸ್ವಲ್ಪ ಶಾವಿಗೆ. ತುಂಬ ಏನು ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಈ ಅಡುಗೆ ಮಾಡಬೇಕಾದ್ರೆ ನನಗೆ ಹೇರೆಲ್ಲ ಹಿಂಗೆ ಬಿಟ್ಟರೆ ಬೇಜಾರು, ಯಾಕೆಂದರೆ ಅಡುಗೆಗೆಲ್ಲ ಬಿದ್ದುಬಿಟ್ರೆ ಬೈತಾರೆ ಮನೇಲಿ. ಏನು ಮಾಡಿದೆ ಅಂದರೆ ಶಾವಿಗೆ ಮಾಡಬೇಕಲ್ವಾ, ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ ಅಂತ ರಾಗಿ ಹಿಟ್ಟು ಹಾಕಿ ಕುದಿಯೋಕೆ ಇಕ್ಕಿದ್ದೀನಿ.
ಏನು ಗೊತ್ತಾ ಸ್ನೇಹಿತರೆ, ಡೈಲಿ ಮಧ್ಯಾಹ್ನ ಮುದ್ದೆ ಮಾಡಿ ಅಭ್ಯಾಸ ಅಲ್ವಾ, ಹಾಗಾಗಿ ರಾಗಿ ಹಿಟ್ಟು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಫ್ಲ್ಯಾಶ್ ಆಗಿ ನಾನು ಮಾಡ್ತಾ ಇರೋದು ಶಾವಿಗೆ ಅಲ್ವಾ ಅಂತ ನಂತರ ಅದನ್ನು ಚೆಲ್ಲಿ ಮತ್ತೆ ತೊಳೆದು ಬೇರೆ ಪಾತ್ರೆನೇ ಇಟ್ಟಿದ್ದೀನಿ. ಅದೇ ಪಾತ್ರೆಗೆ ನೀರು ಹಾಕಿಟ್ಟೆ. ಇವಾಗ ಸ್ವೀಟ್ ಅಲ್ವಾ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನೀರಿಗೇ ಕುದಿಯೋದಕ್ಕೆ ಉಪ್ಪು ಹಾಕಿದ್ದೀನಿ. ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಚಿಟಿಕೆ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದ ನಂತರ ನೋಡಿ ಒಂದೆರಡು ಸ್ಪೂನಷ್ಟು ಕುದಿ ಎತ್ತಿ ಇಟ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳ್ತೀನಿ ಮುಂದೆ, ಅದು ಮುದ್ದೆ ತಿರುಗಬೇಕಾದ್ರೆ ಸ್ವಲ್ಪ ಬೇಯೋದಕ್ಕಿಡಬೇಕಲ್ಲ, ಅದಕ್ಕೋಸ್ಕರ ಇವಾಗ ಎಷ್ಟು ಈ ನೀರು ಎಷ್ಟು ಹಿಟ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕಿ ಕೈಯಾಡಿಸ್ತಾ ಇದ್ದೀನಿ. ನಾನು ಅಂದ್ಕೊಂಡೆ ಸ್ಪೂನಲ್ಲೇ ರಾಗಿ ಮುದ್ದೆ ಥರ ಮಾಡಿಬಿಡೋಣ ಅಂತ ಕೆಲವೊಂದು ಸಲ ಮಾಡಿದ್ದೆ. ಬಟ್ ಇದೊಂದು ಸ್ವಲ್ಪ ಜಾಸ್ತಿ ಆಯಿತು, ನನಗೆ ಅನ್ನದ ಕೈಯಲ್ಲಿ ಮಾಡೋಕ್ಕಾಗ್ತಾಯಿಲ್ಲ ಸ್ಪೂನಲ್ಲಿ. ಹಾಗಾಗಿ ಕೋಲಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ರಾಗಿ ಮುದ್ದೆ ಅಷ್ಟೇನು ಜಾಸ್ತಿ ಬೇಯೋದಕ್ಕೆ ಟೈಮ್ ತೊಗೊಳ್ಳೋದಿಲ್ಲ ಇದು. ಇನ್ನೊಂದು ಟಿಪ್ಸ್ ಏನು ಅಂತಂದರೆ ಸ್ನೇಹಿತರೆ, ನೀವು ಶಾವಿಗೆನ ಮಾಡಬೇಕಾದ್ರೆ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಬೇಕು. ಅಂದರೆ ತುಂಬ ಗಟ್ಟಿಯಲ್ಲ, ತಿರ್ಗ್ಸೋಕ್ಕಾಗಲ್ಲಪ್ಪ ಅಂತ ಅಷ್ಟೊಂದು ಗಟ್ಟಿ ಮಾಡ್ಕೋಬಾರ್ದು, ತುಂಬ ಸಾಫ್ಟಾಗೂ ಮಾಡ್ಕೋಬಾರ್ದು. ನಾನು ಆಲ್ರೆಡಿ ನನ್ನ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ಹಬೆನಲ್ಲಿ ಇಟ್ಟು ಹೇಗೆ ಮಾಡೋದು ಅಂತಲೂ ತೋರಿಸಿದ್ದೀನಿ. ಇದು ಈ ಥರ ಮುದ್ದೆನಲ್ಲೇ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಮುದ್ದೆ ಮಾಡುವಂತಹ ಕೋಲಲ್ಲಿ ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಆಡಿಸ್ಕೊಂಡು ಒಂದು 2 ಸೌಟಷ್ಟು ಕುದಿನ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮತ್ತೆ ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇನ್ನೂ ಒಂದು ಟಿಪ್ಸ್ ಏನು ಅಂತಂದರೆ, ನಾವು ಶಾವಿಗೆ ಮಾಡಬೇಕಾದ್ರಾಗಲಿ, ಶಾವಿಗೆ ಅಕ್ಕಿ ಒತ್ತು ಶಾವಿಗೆನ ಮಾಡಬೇಕಾದ್ರೆ ಈ ಅಂಗಡಿಗಳಲ್ಲಿ ನಿಮಗೆ ಸೋನಾ ಮಸೂರಿ ನುಚ್ಚಂತ ಸಿಗುತ್ತೆ. ಆ ನುಚ್ಚನ್ನ ತಂದು ಮಿಲ್ಗೆ ಹಾಕ್ಸ್ಕೊಂಡ್ರೆ ನಿಮಗೆ ಎಷ್ಟು ಮೃದುವಾಗಿ ಉದುದ್ರಾಗಿ ಬರುತ್ತೆ ಅಂತಂದರೆ ನಿಮಗೆ ತೋರಿಸ್ತೀನಿ ನೋಡಿ ಲಾಸ್ಟ್ನಲ್ಲಿ. ಈ ಥರ ಅಕ್ಕಿ ಸೋನಾ ಮಸೂರಿ ನುಚ್ಚನ್ನ ತೊಗೊಂಬಂದು ಮಿಲ್ಗೆ ಹಾಕ್ಸ್ಕೊಳ್ಳಿ, ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಮತ್ತೆ ನೋಡಿ ಸ್ಟವ್ ಆಫ್ ಮಾಡಿ ನಾನು ಅದನ್ನು ತೆಕ್ಕೊಂಡು ಕೆಳಗಡೆ ಇಟ್ಕೊಂಡು ನಾನು ಅದನ್ನು ಈ ಥರ ನಾದ್ಕೋತಾ ಇದ್ದೀನಿ ನಾನು. ಅಂದರೆ ಈ ಕೋಲಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ರೋಲ್ ರೋಲ್ ಅಂದರೆ ಸಿಲಿಂಡ್ರು ಶೇಪಲ್ಲಿ ಮಾಡಿಕೊಂಡು ಒಂದು ಹಾಟ್ ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಯಾಕೆ ಅಂತಂದರೆ ನಾವು ಎಲ್ಲನೂ ಮಾಡೋ ಅಷ್ಟರಲ್ಲಿ ತಣ್ಣಗಾಗ್ಬಿಡುತ್ತೆ, ಗಟ್ಟಿ ಆದರೆ ನಮಗೆ ಆ ತಿರುಗಿಸೋದಕ್ಕೆ ಸರಿಗೆ ಬರಲ್ಲ. ನಾನು ಚಕ್ಲಿ ಹೊರಳಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಹಿಟ್ಟು ಸ್ವಲ್ಪ ಜಾಸ್ತಿ ಆಯಿತು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಶಾವಿಗೆ ಹೊರಳನ್ನೇ ತಕ್ಕೊಂಡು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಎಲ್ಲ ಹಿಟ್ಟನ್ನು ಈ ಥರ ಸಿಲಿಂಡ್ರು ಶೇಪಲ್ಲಿ ಮಾಡಿಕೊಂಡು ಒಂದು ಹಾಟ್ ಬಾಕ್ಸ್ಗೆ ಹಾಕಿ ತುಂಬಿಟ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರನ್ನ ಕರೆದ್ರೆ ಹೆಲ್ಪ್ ಮಾಡ್ತಾರೆ ಒತ್ತೋದಕ್ಕೆ, ಅದಕ್ಕೋಸ್ಕರ ಎಲ್ಲ ಮಾಡಿ ಎತ್ತಿಟ್ಕೊಂಡೆ ಒಂದು ಕಡೆ. ನೋಡಿರಿ ನಮ್ಮ ಮನೆಯವ್ರು ಬಂದರು, ಪಾಪ ಅವ್ರಿಗೆ ವೀಲ್ ಚೇರಲ್ಲೇ ಕೂತ್ಕೊಂಡು ಹೆಲ್ಪ್ ಮಾಡ್ತಾರೆ ಅವರು. ಇವಾಗ ಒಂದು ಸ್ವಲ್ಪ ನಾನೇನು ಎಣ್ಣೆ ಗಿಣ್ಣೆ ಏನೂ ಹಚ್ಕೊಂಡಿಲ್ಲ, ನೀರೇ ಹಚ್ಚಿದ್ದೀನಿ. ಬೇಕಿದ್ರೆ ನೀವು ತುಪ್ಪ ಕೂಡ ಹಚ್ಕೋಬೋದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಒಂದು ಎಳೆ ಕೂಡ ಇನ್ನೊಂದು ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಟಿಪ್ಸ್ನ ಫಾಲೋ ಮಾಡಿ. ಏನು ಅಂದರೆ ಹಿಟ್ಟನ್ನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ತೆಳುವಾಗಿ ಮಾಡ್ಕೊಬಾರ್ದು. ಯಾಕೆಂದರೆ ಸಾಫ್ಟಾಗಿ ಮೆತ್ತ ಮೆತ್ತಗಾಗ್ಬಿಡುತ್ತೆ ಶಾವಿಗೆ.
ಮತ್ತು ಹಬೆಲಿ ಇಡುವಂತಹ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಹಬೆಲಿ ಇಡೋದಕ್ಕಿಂತನೂ ಸೂಪರಾಗಿ ಬರುತ್ತೆ. ಸೋನಾ ಮಸೂರಿ ನುಚ್ಚು ಏನು ಸಿಗುತ್ತೆ ಅದನ್ನು ತೊಗೊಂಬಂದು ಮಿಲ್ಲಿಗೆ ಕ್ಲೀನ್ ಮಾಡಿ ಮಿಲ್ಲಿಗೆ ಹಾಕಿಸ್ಕೊಂಡು ಈ ಥರ ಶಾವಿಗೆನ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಕೂಡ ವೈಟಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಲಾಸ್ಟ್ನಲ್ಲಿ ತೋರಿಸ್ತೀನಿ ನೋಡಿ, ಒಂದಕ್ಕೊಂದು ಅಂಟೋದಿಲ್ಲ, ಉದುದ್ರಾಗಿ ಉದುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿತ್ತು ನನಗೆ. ನನಗಂತೂ ತುಂಬ ಇಷ್ಟ. ಮನೇಲಿ ಸುಜಿತ್ ಅಂತೂ ತುಂಬ ಚೆನ್ನಾಗಿ ಊಟ ಮಾಡ್ದ, ರೋಹಿತ್ಗೂ ಇಷ್ಟ. ಬಟ್ ಏನೇ ಆದರೂ ಮಕ್ಕಳಿಗೆ ನಮ್ಮನೆಯಲ್ಲಿ ನಾನು ಮಾಡಿದ್ರೇ ಇಷ್ಟ ಆಗೋದು. ನೋಡಿ ಇಬ್ಬರು ಸೇರ್ಕೊಂಡು ಹಾಗೂ ಹಿಂಗೂ ಶಾವಿಗೆನ ಹೊತ್ತಿ ಸ್ವಲ್ಪ ನಮ್ಮನೆಯವ್ರಿಗೆ ಹಿಡ್ಕೊಳಕ್ಕೆ ಬಿಗಿ ಸಿಗ್ತಿರ್ಲಿಲ್ಲ, ಜರ್ಗಾಡ್ತಿತ್ತು, ಮನೆಯನ್ನೆಲ್ಲ ಓಡಿಸಾಡ್ತಾಯಿದ್ರು ಒತ್ತೋದಕ್ಕೆ. ಸರಿ ಅಂತ ಹಿಡ್ಕೊಳ್ಳಿ ಅಂತ ಸ್ವಲ್ಪ ನಾನು ಸ್ಟ್ರಾಂಗು ಹಿಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೇ ಹೊತ್ತುತ್ತೀನಿ ಅಂದರೆ ಯಾಕೆ ಇಷ್ಟು ಫಾಸ್ಟಾಗಿ ಒತ್ತುತ್ತಾ ಇದ್ದೀನಿ ಅಂದರೆ, ಒಂದು ಕಾಲಿಗೆ ಸುಜಿತ್ನ ಕರ್ಕೊಂಬರೋಕ್ಕೆ ಸ್ಕೂಲ್ಗೆ ಹೋಗಬೇಕು. ನಾನು ಜೊತೇಲಿ ಹೊರಟಿದ್ದೀನಿ. ಯಾಕೆ ಅಂತ ಅಂದರೆ ಬ್ಲೌಸ್ ಒಂದು ವರ್ಕಿಗೆ ಕೊಟ್ಟಿದ್ದೆ, ಹೇಳಿದ್ನಲ್ಲ ಬ್ಲೌಸು ಸ್ಟಿಚ್ಚಿಗೆ ಹಾಕಿದ ಮೇಲೆ ಆ ಯಪ್ಪಂಗೇನೋ ಸ್ಟ್ರೋಕ್ ಆಗಿದೆ ಅಂತ ಹೇಳಿದ್ರು, ಗೊತ್ತಿಲ್ಲ ಡೀಟೇಲ್ಸ್ ಅದ್ರ ಬಗ್ಗೆ ಯಾರೋ ಹೇಳಿದ್ರು. ಸರಿ ಅಂತ ಅವ್ರ ಒಂದು ದಿವಸ ಅವ್ರ ಮಗನಿಗೆ ಕಾಲ್ ಮಾಡಿ ಅಂಗಡಿ ಶಾಪ್ನ ತೆಗೆಸಿ ನಾನು ಬ್ಲೌಸೆಲ್ಲ ಇಸ್ಕೊಂಬಂದಿದ್ದೆ. ಬಟ್ ಒಂದು ಬ್ಲೌಸ್ನ ಅವರು ಆಲ್ರೆಡಿ ವರ್ಕಿಗೆ ಕೊಟ್ಟಿದ್ದರು, ಅವರು ನನಗಿನ್ನೂ ಕೊಟ್ಟಿಲ್ಲ. ಓಡಾಡಿ ಓಡಾಡಿ ಸಾಕಾಗ್ಬಿಡ್ತು. ಅದಕ್ಕೆ ನಮ್ಮ ಮನೆಯವ್ರ ಜೊತೆ ಇವತ್ತು ಹೊರಟಿದ್ದೀನಿ ಇಸ್ಕೊಬರೋಣ ಅಂತ. ನೋಡ್ತಾ ಇದ್ದೀರಾ, ಶಾವಿಗೆ ಎಲ್ಲ ಮಾಡಿ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿದ್ದೀನಿ. ಒಂದು ಪ್ಲೇಟ್ಗೆ ಒಂದು ಕಾಟನ್ ಬಟ್ಟೆ ಹಾಕಿ ಈ ಥರ ಹಾಕಿಟ್ರೆ ಏನು ಬೆವ್ರು ಥರ ಆಗೋದು ಅಥವಾ ನೀರು ನೀರು ಥರ ಆಗೋದು ಇದೆಲ್ಲ ಆಗಲ್ಲ. ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ಒಂದು ಪ್ಲೇಟ್ಗೆ ನೀಟಾಗಿ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಬಟ್ಟೆನಲ್ಲೇ ನೀಟಾಗಿರುತ್ತೆ ಸ್ನೇಹಿತರೆ. ನೋಡಿ ಇಷ್ಟ ಆಗಿದೆ. ಇಷ್ಟ ಆದರೂ ಕೂಡ ಎಲ್ಲ ಶಾವಿಗೆನೂ ಖಾಲಿ ಆಗೋಯಿತು ಸಂಜೆ ಅಷ್ಟರಲ್ಲಿ. ಇವಾಗ ಮನೆಯವ್ರ ಜೊತೆ ಹೋಗ್ತಾ ಇದ್ದೀನಿ. ಮತ್ತೆ ಮತ್ತೆ ಯಾಕೆ ಎರಡೆರಡು ಗಾಡಿ ಅಂತ ಮನೆಯವ್ರ ಜೊತೆ ಎಲ್ಲ ಮಾಡಿಟ್ಟು ಊಟ ಮಾಡಿಲ್ಲ, ಸುಜಿತ್ ಕರ್ಕೊಂಬಂದು ಆಮೇಲೆ ಊಟ ಮಾಡೋಣ ಅಂತ ಎಲ್ಲ ಮಾಡಿಟ್ಟು ಮತ್ತೆ ಕಿಚನೆಲ್ಲ ಕ್ಲೀನ್ ಮಾಡಿ ಹೊರಟಿದ್ದೀವಿ. ನನ್ನನ್ನು ಅಲ್ಲ ಶಾಪ್ ಹತ್ರ ಬಿಟ್ಟೋದ್ರು. ಅಲ್ಲಿ ಮಿಷಿನ್ ವರ್ಕಿಗೆ ಕೊಟ್ಟಿದ್ದರು ಅವರು. ನೋಡೋಣ ಈ ಸಲ ಮಿಷಿನ್ ವರ್ಕಿಗೆ ಕೊಡೋಣ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಸಂಡೇ ಕೂಡ ಹೋಗಿದ್ದೆ, ಸ್ಯಾಟರ್ಡೇ ಹೋಗಿದ್ದೆ, ಯಾವಾಗ ಹೋದ್ರೂ ಬ್ಲೌಸ್ ಸಿಗಲಿಲ್ಲ. ಸಂಡೇ 2 ಗಂಟೆ ಅಷ್ಟರಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಮತ್ತೆ ಹೋಗಿ ಬೇಜಾರು ಮಾಡ್ಕೊಂಡು ವಾಪಸ್ ಬಂದಿದ್ದಾಯಿತು. ಯಾಕೆಂದರೆ ಇಲ್ಲಿಂದ ಸ್ವಲ್ಪ ದೂರನೇ, ನಾವು ಪದೇ ಪದೇ ಓಡಾಡಬೇಕು ಅಂದರೆ ನನಗೆ ಬೇಜಾರಾಗುತ್ತೆ. ಬಹಳ ಸಲ ಹೇಳಿದ್ದೀನಿ, ಹೊರಗಡೆ ಓಡಾಡೋದು ಅಂದರೆ ನನಗೆ ಇಷ್ಟ ಆಗಲ್ಲ ಅಷ್ಟಾಗಿ, ಮನೇಲಿರೋದು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಮನೆಯವರು ಅಂತಾಯಿದ್ರು, ಎಷ್ಟು ಸಲ ಹೋಗ್ತೀಯಾ ಒಂದು ಬ್ಲೌಸ್ನ ವರ್ಕಿಗೆ ಕೊಡೋಕ್ಕೆ ಅಂತ ಬೈತಾಯಿದ್ರು. ಸರಿ ಅಂತ ಅವ್ರ ಜೊತೆನೇ ಹೋಗಿ ಅಲ್ಲಿ ಇಳಿಸೋಗಿದ್ರು ನಮ್ಮ ಮನೆಯವರು ಶಾಪ್ ಹತ್ರ. ಅಲ್ಲಿ ಇಸ್ಕೊಂಡು ರಾಜಾರಾಮ್ಗೆ ಹೋಗಿ ವೆಯ್ಟ್ ಮಾಡ್ತಾಯಿದ್ದೆ. ಸ್ವಲ್ಪ ಡ್ರೆಸ್ಸಸ್ ಎಲ್ಲ ನೋಡ್ತಾ ಇದ್ದೆ, ಹೊಸ ಹೊಸ ಐಟಮ್ಸ್ ಎಲ್ಲ ತರಿಸಿದ್ರಲ್ಲ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಮನೆಯವರು ಬಂದರು, ಜೊತೆಗೆ ಬಂದ್ವಿ. ಇದಾದ ನಂತರ ಮನೆಗೆ ಬಂದ್ವಿ ಸುಜಿತ್ ಕರ್ಕೊಂಡು.
ಹಲೋ, ಬನ್ನಿ. ಇವಾಗ ಸುಜಿತ್ತು ಬಂದ ಸ್ಕೂಲಿಂದ.
ಎಷ್ಟು ಚೆನ್ನಾಗಾಗಿದೆ ಅಂದರೆ ಶಾವಿಗೆ, ಒತ್ತು ಶಾವಿಗೆ ನೋಡಿ ಸುಜಿತ್ ಮುಟ್ತಾ ಇದೆ ನೋಡಿ, ಎಷ್ಟು ಉದುದ್ರಾಗಿ ಎಷ್ಟು ಸ್ಮೂತಾಗಿ ಆಗಿದೆ ಅಂತ. ನೀವು ಶಾವಿಗೆನ ಮಾಡಬೇಕಾದ್ರೆ ಈ ಅಕ್ಕಿ ನೋಡಿ, ಇದು ನನ್ನ ಮನೇಲೇ.
ಕೆಲವರು ರಾಗಿ ಹಿಟ್ಟಲ್ಲೂ ಕೂಡ ಮಾಡ್ತಾರೆ, ಬಟ್ ನಮಗೇನು ಅದು ಅಭ್ಯಾಸ ಇಲ್ಲ. ನಮ್ಮ ಅಮ್ಮ ಎಲ್ಲ ಹೀಗೆ ಮಾಡೋದು. ಕಾಯಲ್ಲಿ ಕೂಡ ತುಂಬಾ ಚೆನ್ನಾಗಾಗಿತ್ತು. ನಾನು ತೋರಿಸಿರುವಂತಹ ಸಾಮಗ್ರಿಗಳನ್ನೆಲ್ಲ ಹಾಕಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ರುಚಿ ರುಚಿಯಾಗಿರುತ್ತೆ, ಶುಚಿಯಾಗೂ ಇರುತ್ತೆ. ಮನೇಲೇ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಟ್ರೈ ಮಾಡಿದ್ರೆ ಹೇಗೆ ಬಂತು ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಫೈನಲಿ ಊಟ ಎಲ್ಲ ಮುಗೀತು, ಮನೆಯವ್ರದ್ದು ಆಯಿತು, ಸುಜಿತ್ಗೂ ಊಟ ಮಾಡಿಸಿದ್ದಾಯಿತು. ಇದಾದ ನಂತರ ಮಳೆ ತುಂಬ ಜಾಸ್ತಿ ಇತ್ತಲ್ವ, ಆ ಟೈಮಲ್ಲಿ ಈ ಪಾಟಲ್ಲಿರುವಂತಹ ಗಿಡಗಳೆಲ್ಲ ಕೆಲವೊಂದು ಹೊರಟೋಗಿದೆ. ಬಟ್ ಖಾಲಿ ಪಾಟ್ ಇದ್ದರೆ ನನಗೊಂಥರ ಮನಸ್ಸಿಗೆ ಒಂಥರ ಕಸಿಬಿಸಿ ಆಗ್ತಾ ಇರುತ್ತೆ, ಅಂದರೆ ಬೇಜಾರಾಗ್ತಿರುತ್ತೆ ಅದನ್ನು ನೋಡೋದಕ್ಕೆ. ಅದಕ್ಕೋಸ್ಕರ ಮನೆಯವರು ಒಂದೆರಡು ದಾಸವಾಳದ ಗಿಡನ ತೊಗೊಂಬಂದಿದ್ರು. ಆ ಹಳೆ ಬೇರನ್ನು ತೆಗೆದು ಕ್ಲೀನ್ ಮಾಡಿ ನಾನಿವಾಗ ಹೊಸ ಗಿಡನ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇದೆ, ಒಂದು 4-5 ದಿವಸದಿಂದ ಮೋಡ ಜೊತೆಗೆ ಚಳಿ, ನೀವು ಎಲ್ಲ ಸೈಡಲ್ಲೂ ಕೂಡ ಚಳಿ ತುಂಬಾ ಜಾಸ್ತಿ ಇದೆ ಈ ಸಲ ಅಂತ ಅನ್ನಿಸ್ತಾ ಇದೆ. ಬಟ್ ಹೂಗಳು ಚಳಿಗಾಲದಲ್ಲಿ ಎಲ್ಲ ಕಡೆಯೂ ಅಷ್ಟೇ ಜಾಸ್ತಿ ಹರಳೋದಿಲ್ಲ. ಇವಾಗ ಒಂದು ಗಿಡನ ಹಾಕೋತಾ ಇದ್ದೀನಿ ದಾಸವಾಳದ್ದು, ಇನ್ನೊಂದು ಹಾಗೆ ಇಟ್ಟಿದ್ದೀನಿ ನೋಡಿ. ಕೆಲವೊಂದು ಹೇಳಿದ್ದೀನಿ ವೀಡಿಯೋಗಳಲ್ಲಿ, ಕೆಲವೊಂದು ಎಲ್ಲನೂ ಕೂಡ ಚಿಗುರಿಸಿ ಇಟ್ಟಿದ್ದೀನಿ, ಹೊಸ ಬಿಲ್ಡಿಂಗ್ ಮುಂದೆ ಹಾಕೋಣ ಅಂತ. ಇವಾಗ ಲೋಟಸ್ ತೋರಿಸ್ತೀನಿ ನೋಡಿ. ಲೋಟಸ್ ಕೂಡ ಅಷ್ಟೇ, ತುಂಬ ಬಿಸಿಲಿದ್ರೆ ಯಾವಾಗಲೂ ಹರಳ್ತಾ ಇರುತ್ತೆ. ನಾನು ನಿಮಗೆ ತೋರಿಸ್ತಾನೆ ಇರ್ತೀನಿ, ಯಾವಾಗಲೂ ಅಷ್ಟೇ ತೋರಿಸ್ತಾನೆ ಇರ್ತೀನಿ. ವಾರಕ್ಕೆ 2-3 ಹರಳ್ತಾ ಇರುತ್ತೆ. ನಮ್ಮ ಸುಜಿತ್ನ ನೋಡಿ, ನಮ್ಮ ಸುಜಿತ್ನ ಇಟ್ಕೊಂಡು ನಾನು ಏನು ಗಾರ್ಡನ್ಗೆ ನೀರು ಹಾಕಬೇಕು ಅಂದರೆ ಇಡೀ ಎಲ್ಲ ಬಟ್ಟೆ ಎಲ್ಲ ನೆನೆಸ್ಕೊಂಡು ಸುಜಿತ್ತು ನೋಡೋಕ್ಕಾಗ್ತಿರಲಿಲ್ಲ, ಹಾಗಾಗಿದ್ದ. ಫೈನಲಾಗಿ ಅವನು ಮಲಗಿಸಿ ಇನ್ನು ಮಿಕ್ಕಿದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.